ಅಂತೂ ನಾವು ಅಂದುಕೊಂಡಾಗ ಮಾರುತೇಶ ನಮ್ಮನ್ನಿಬ್ಬರನ್ನು ಒಂದುಗೂಡಿಸೋಣ. ಹಾಗೆ ನನ್ನ ತಮ್ಮ ದೇವರಂತ ಮನುಷ್ಯ, ಆತ ನೀನೇ ಕಾಪಾಡಬೇಕು.
ಆಯ್ತು, ಆತ ನನ್ನ ಮೈದುನನಲ್ಲ, ನನ್ನ ಹೆತ್ತ ಮಗನಂತೆ ನಾನು ಜೋಪಾನ ಮಾಡ್ತೇನೆ.
ಹೋಗೋಣವೇ ಮನೆ ಕಡೆ.
ಶ್ರಾವಣ ಮಾಸ ಬಂದಾಗ ಆನಂದ ತಂದಾಗ ವಿರಹ ಗೀತೆ ಇನ್ನಿಲ್ಲ, ಪ್ರಣಯ ಗೀತೆ ಬಾಳೆಲ್ಲ. ಶ್ರಾವಣ ಮಾಸ ಬಂದಾಗ ಆನಂದ ತಂದಾಗ ವಿರಹ ಗೀತೆ ಇನ್ನಿಲ್ಲ, ಪ್ರಣಯ ಗೀತೆ ಬಾಳೆಲ್ಲ. ಶ್ರಾವಣ ಮಾಸ ಬಂದಾಗ ಆನಂದ ತಂದಾಗ ವಿರಹ ಗೀತೆ ಇನ್ನಿಲ್ಲ, ಪ್ರಣಯ ಗೀತೆ ಬಾಳೆಲ್ಲ. ನೀ ನನ್ನ ಜೊತೆಯಾಗಿ ಇರುವಾಗ ಹಿತವಾಗಿ, ಬಿಸಿಲೆಲ್ಲ ತಂಪಾಗಿ ಬೆಳದಿಂಗಳಂತಾಗಿ. ನೀ ನನ್ನ ಜೊತೆಯಾಗಿ ಇರುವಾಗ ಹಿತವಾಗಿ, ಬಿಸಿಲೆಲ್ಲ ತಂಪಾಗಿ ಬೆಳದಿಂಗಳಂತಾಗಿ, ಮಾತೆಲ್ಲ ಹಾಡಾಗಿ ಆ ಹಾಡು ಇಂಪಾಗಿ, ಯುಗವೊಂದು ದಿನವಾಗಿ ದಿನವೊಂದು ಕ್ಷಣವಾಗಿ, ವಿರಹ ಗೀತೆ ಇನ್ನಿಲ್ಲ, ಪ್ರಣಯ ಗೀತೆ ಬಾಳೆಲ್ಲ. ಶ್ರಾವಣ ಮುಗಿಲೆಲ್ಲ ಕಪ್ಪಾಗಿ ಮಿಂಚಿಂದ ಬೆಳಕಾಗಿ, ಗುಡುಗಿಂದ ಸದ್ದಾಗಿ ಮಳೆ ಬಂದು ತಂಪಾಗಿ. ಮುಗಿಲೆಲ್ಲ ಕಪ್ಪಾಗಿ ಮಿಂಚಿಂದ ಬೆಳಕಾಗಿ, ಗುಡುಗಿಂದ ಸದ್ದಾಗಿ ಮಳೆ ಬಂದು ತಂಪಾಗಿ, ಸಂತೋಷ ಹೆಚ್ಚಾಗಿ ನವಿಲೊಂದು ಹೆಚ್ಚಾಗಿ, ಕುಣಿದಾದ ಸೊಗಸಾಗಿ, ನಮಗಾಗಿ ಚಳಿಯಾಗಿ ವಿರಹಗೀತೆ ಇನ್ನಿಲ್ಲ, ಪ್ರಣಯಗೀತೆ ಬಾಳೆಲ್ಲ.
ಶ್ರಾವಣ ಮಾಸ
ಬಂದಾಗ ಆನಂದ ಕಂಡಾಗ ವಿರಹಗೀತೆ ಇನ್ನಿಲ್ಲ, ಪ್ರಣಯಗೀತೆ ಬಾಳೆಲ್ಲ. ಲಾ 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 ಲಾ.
ಹೊಡೆದರು ಮುತ್ತು ಹೊಡೆದರು ಮರಳಿ ಬರೋದಿಲ್ಲ. ಏ ಮಾತನಾಡಿದರು ಮುತ್ತು ಹೊಡೆದರು ಮರಳಿ ಬರೋದಿಲ್ಲ. ಅದು ಬೇರೆ ಲೈಫ್, ಬೇರೆ ಲೈಫ್. ಮೂಡಿಸಿಕೊಳ್ಳೋದಿಲ್ಲ. ಏ ಮಾತನಾಡಿದರು ಮುತ್ತು ಹೊಡೆದರು ಮರಳಿ ಬರೋದಿಲ್ಲ. ಹಗ್ಗ ಅವನವನು. ಅಲ್ಲ, ನಮ್ಮ ಸೌಕಾರ ಮನಿ ನಾಯಿ ರಾಜ್ಯ ಯಾವ ನಮೂನಿ ಒದರಾಕತ್ತೈತ್ರಿ. ಈಗ ಒಂದು ವಾರ ಆತು, ಒಂದು ನಮೂನಿ ಒದರಾಕತ್ತ ಬಿಟ್ಟೈತಿ. ಇನ್ನು ಅದು ಸಮಾಧಾನ ಆಗಬೇಕು ಅಂತಂದ್ರೆ ಯಾವ್ದಾರ ಒಂದು ಹೆಣ್ಣ ರಾಣಿ ತಂದು ಕಟ್ಟಿದಾಗ ಸಮಾಧಾನ ಆಗದದು. ಅಲ್ಲಿ ಮಟ್ಟ ಸಮಾಧಾನನ ಆಗೋದಿಲ್ಲ. ಓ, ಇದು ಬಂತಲ್ಲ, ಬಾಂತ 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 ಬಾಂತ.
ಕಡಲ ದಾಟಿ ಬಂದ ಕುದುರೆ ಏರಿ ಬಂದ ನನ್ನ ಹೃದಯದ ಚೋರ, ಚಲುವ ರಾಜಕುಮಾರ, ಚಲುವ ರಾಜಕುಮಾರ.
ಕಡಲ ದಾಟಿ ಬಂದ ಕುದುರೆ ಏರಿ ಬಂದ, ಕಡಲ ದಾಟಿ ಬಂದ ಕುದುರೆ ಏರಿ ಬಂದ.
ಅಲ್ಲ, ನಾನು ಆಗ್ಲಿಂದ ನೋಡಕತ್ತೀನಿ, ದಾರಿ ಮ್ಯಾಗ ನಿಂತಿಯಲ್ಲ, ಯಾರು ದಾರಿ ಕಾಯಕತ್ತಿದ್ವಿ?
ನಿನ್ನ ದಾರಿನ ಕಾಯಕತ್ತೀನಿ.
ಯಾಕ ನನ್ ದಾರಿ ಯಾಕೆ ಕಾಯಕತ್ತಿದ್ದಿ? ನಾ ಏನೋ ಬರ್ತೀನಂತ ಹೇಳಿದ್ನೆ?
ನೀ ಹೇಳಿದ್ದೇನೆ ಬಿಡು, ಆದ್ರೂ ನಾನು
ಹಾ, ಹಿಂಗ ನನ್ನ ದಾರಿ ಕಾಯೋ ಬದಲು ಮುಖ ತಿರ್ಸ್ಕೊಂಡು ಹೋಗ್ಬಾರ್ದೇನಂತ.
ಅಲ್ಲ, ನಾನಂತೂ ಮುಖ ತಿರುಗಿಸ್ಕೊಂಡು ಹೊಕ್ಕೇನೆ ಬಿಡು. ಆದ್ರೆ ನೀನು ನಾ ಇದ್ದಲ್ಲೇ ಅಂದ್ರೆ ನಮ್ಮ ಸಾಹುಕಾರ ಮನೆಗೆ ಬಂದು ಮುಸ್ರಿ ತಿಕ್ಕೋದು, ಪಾತ್ರೆ ತಿಕ್ಕೋದು, ಬಟ್ಟೆ ಒಗೆಯೋದು, ನೆಲ ಒರೆಸೋದು ಮಾಡ್ತೀಯಲ್ಲ, ಇದು ಯಾಕಂತ ಅಂತೂ ಡಬಲ್ ದುಡಿಮೆ ಹಚ್ಚಿ ಅಂತ ನೋಡೋಣ.
ಯಾಕಂದ್ರ ಮೊನ್ನೆ ಅಪ್ಪರ ಮದ್ವಿ ಒಳಗೈತಲ್ಲ, 4 ದಿನ ಕೆಲ್ಸಕ್ಕ ಬಾ ಅಂತ ಹೇಳಿದ್ರ, 4 ದಿನ ಕೆಲ್ಸ ಮಾಡಿದೆ.
ಹಾ, ಹೌದಾ? ಹಾ
ಆದ್ರ ಅವ್ವರ ಅದಾರ ನೋಡು, ಸುಮಲಕ್ಷ ಅವರು, ಅವರು ಬಂದ ಮೇಲೆ ಆ ಕೆಲ್ಸ ಬಿಟ್ಟು ಹೋಗಕ ಮನಸ್ಸು ಬರವಲ್ದ.
ಹಾ ಹಾ ಹಾ. ನೀ
ದೇವತೆ ಅಂತ ಮನುಷ್ಯಳದಳ, ಆಕಿ ಮಾತು ಹೆಂಗ ಕಾಪಾಡ್ಲಿ ನೀನ ಹೇಳು.
ಹೌದ, ನೀ ಹೇಳೋದು ಕರೆ ಐತಿ. ಪಾಪ ಸುಮ್ಲಾಕ್ಷಪ್ಪನವರು ಬಂಗಾರ ಅಂತ ಗುಣ ತಾಯಿದು.
ಹಾ,
ಇಬ್ಬರು ಗಂಡ ಹೆಂಡತಿ ಹಂಗಾದಾರ ಅವರು. ನೀ ಯಾಕೆ ನಮ್ಮ ಅಪ್ಪನ ಮನೆ ಕಾಯಿ ಇರಬಾರ್ದು?
ಏಯ್, ನಾಲ್ಗಿನ ಹಲ್ಲಾಗಿಟ್ಕೊಂಡು ಮಾತಾಡ. ಅಲ್ಲ, ನನಗೇನು ನಿನ್ನಂಗ ಮನಿ ಮಠ ಇಲ್ಲ ಅಂತ ತಿಳಿದೇನು?
ಹಾ,
ನನಗೂ ಎಲ್ಲ ಅದಾವು ಅಲ್ಲಿ.
ಅದಾವ.
ಮತ್ತ ಐತಲ್ಲ ಹೂವಿನ ಗಿಡ ಅದಾವಲ್ಲ ಅಪ್ಪಾರು, ಇಷ್ಟಿಷ್ಟು ಉದ್ದ ಬೆಳೆದವಲ್ಲ ಅವು.
ಹಾ, ಏನು
ಏ, ಹೂವಿನ ಗಿಡನ ಹಾ, ಉದ್ದಂದ್ರ ಇಟ್ಟಿಟ್ಟು ಎತ್ರ ಬೆಳೆದವು ಅಂದೆ.
ಹೂವಿನ ಉದ್ದುದ್ದಗಳದಾವಲ್ಲ. ಹಾ
ಅವಕ್ಕ ನೀರ್ ಹಾಕೊಂಡು ನನ್ನ ಮನೆ ಕೆಲಸ ಮಾಡ್ಕೊಂಡು ಅಪ್ಪರ ಮನೆ ಕೆಲಸನು ಎರಡು ಮಾಡ್ತೀನಿ.
ಹಾ ಹಾ ಹೊಡಿ ನಾನು ಮಾರ್ತಿರ್ತಾನ ಅಲ್ಲೇ ಬರೀ ತರಕಾರಿ ಮಾರಿದ್ನ್ಯಾ, ಹೂ ಮಾರಿದ್ನ್ಯಾ, ಅಡಿಗೆ ಮಾಡಿದ್ನ್ಯಾ, ಇಷ್ಟಕ್ಕೆ ಮುಗೀತನ?
ಮತ್ತೇನ್ ಮಾಡ್ಬೇಕು?
ತಂದೆ ತಾಯಿ ಬಂಧು ಬಳಗ ಯಾರು ಇಲ್ಲ ಅಂತ ಹೇಳ್ತೀರಿ.
ಹಾ,
ಒಬ್ಬಕ್ಕಿಗೆ ತಂಡ್ಯಾಗ ಬೇಸರ ಆಗೋದಿಲ್ಲ.
ಬ್ಯಾಸರ ಆಗ್ಲಿ, ಬ್ಯಾಸರ ಆಕೇತಂತ ತಿಳ್ಕೊಂಡು ಯಾರ್ಯಾರ ಬಂದು ಇರ್ತಾರೇನ?
ಯಪ್ಪ, ಯಾ ಕಡ್ಲಿ ಗಿಡಕ್ಕೆ ಹೋಗಿ ಉರ್ಲ್ ಹಾಕೊಳ್ಳಪ್ಪ ನಾನು. ನೀ ಮಾತಾಡಿದ ಮಾತು ಹೆಂಗದ ಗೊತ್ತೇನೆ ಇದು?
ಯಾಕ ಹೆಂಗ?
ಅಂಗೈಯಾಗ ಬೆಣ್ಣೆ ಹಿಡ್ಕೊಂಡು ತುಪ್ಪಕ್ಕೆ ಮನಿ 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 ತಿರುಗಾಡಿದ್ರಂತ.
ಹಾ,
ನಿಮ್ಮ ಮನ್ಯಾಗ ತುಪ್ಪ ಐತೇನು? ನಿಮ್ಮ ಮನ್ಯಾಗ ತುಪ್ಪ ಐತೇನು? ನಿಮ್ಮ ಮನ್ಯಾಗ ತುಪ್ಪ ಐತೇನು ಅಂತ.
ಏಯ್ ದ್ಯಾವ್ಕೊಂಡ್ ಬಿಡೋದು.
ಏ, ನಿನಗೆ ಅವತ್ತ ಹೇಳಿಲ್ಲ ನಾನು.
ಏನ್ ಹೇಳಿದ್ದಪ್ಪ ನೀನ್? ಯಾವತ್ತು ಹೇಳ್ತೀಯೋ ಏನ್ ಹೇಳ್ತೀಯೋ, ನನಗಂತೂ ಮರ್ತ ಹೋಗೈತ್ ನೋಡು.
ನೋಡಲ್ಲಿ ತಂಗಾಳಿಯಲ್ಲಿ ನಾನು ತೇಲಿ
ಎಲ್ಲಿ? ಏಯ್ ದೇವ್ಗೆ ಹಿಡ್ಕೊಂತ ಎಲ್ಲ ಏನ ಮುಸುಡ್ರ ಏನಾರ ದೇವ್ರ ತಿಳಿತ ನಿನಗ?
ನೋಡಲ್ಲಿ ಬಡ್ಕೊಂಡೈತಿ.
ಏನ?
ಅಂತಿಂಥ ದೆವ್ವಲ್ಲ, ಚನ್ನಿ ಚನ್ನಿ ಅನ್ನೋ ದೆವ್ವ ಬಡ್ಕೊಂಡೈತಿ.
ಹಾ,
ಯಾಕರ ಯಾಕಾಗಲ್ತಾಗ ಸುಮ್ಮನೆ ತಾಳಿ ಕಟ್ಟಿಸ್ಕೋಬಾರ್ದ?
ದೆವ್ವ ಬರ್ತ ಕಟ್ಟಂತಿ ತಡಿಯಪ್ಪ. ಮೊದ್ಲು ಸಾವುಕಾರ ಮನೆ ಒಳಗ ಆ ಜೂಲ ನಾಯಿ ಐತಲ್ಲ, ನಿನ್ನ ಹೆಸರ್ಲೆ ಅನ್ನ ನೀರು ಬಿಟ್ಟು ಹೊಯ್ಕೊಳಕತ್ತೈತಂತದ. ಮೊದ್ಲು ಅದಕ್ಕೆ ಹೋಗಿ ನೀರಾರ ಅನ್ನನಾರ ಹಾಕಿ ಬಾ, ಆಮೇಲೆ ನನಗ ತಾಳಿ ಕಟ್ಟಕ್ ಬರಕಂತೀನಿ ನಿನ್ನ.
ಅಂತೂ ಎರಡೂ ಪ್ರಾಣಿ ಬ್ಯಾನಿ ಒಂದ ಅಂತ ತಿಳಿಬೋದ? ಅಡೇ.
ವಾಟಿಕ ಶಂಕು ಹಚ್ಚಿ ತೊಳೆದ ಏನ ಚಂದನಾರ ತವ ಕೂದಲ, ಕೆಂಪಾನ ಹೆಣ್ಣಾಕಿಯೇ ನೆಂಪಿಗೆ ಬರುವಾಕಿಯೇ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿಯೇ. 1 2 3 4. ವಾಟಿಕ ಶಂಪು ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ, ನಾ ಬರ್ತೇನಂತ ತೆರೆದಿಟ್ಟಾಳ ಅವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಂಪು ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ, ಏನ ಚಂದನರ ಕೂದಲ. ನಡೆದದಿ ಸಣ್ಣಂಗ ಲವ್ ಸ್ಟೋರಿ, ಮನಸ ಗೆದ್ದಾಳ ಈ ಚೋರಿ, ಹೆಜ್ಜೆ ಎತ್ತಕೊಂಡ ಹೆಜ್ಜೆ ಹಿಡಿದಲ ನೆಲಾಡುವಂಗ ಸಾರಿ. ಅಡಿವರ ಮಾಡ್ತಾಳ ಭರ್ಜರಿ, ಗುಣದಾಗ ಅಪ್ಪಟ ಬಂಗಾರರಿ, ಬಂಗಾರಿ ವರ್ಣನ ಸಿಂಗರಕ್ಕೇನು ಕಡಿಮೆ ಇಲ್ಲದಂಗ ಬೆಳೆದಳರಿ. ಈಕೆ ಗಲ್ಲ ನೋಡಿರ, ಈಕೆ ಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಗ್ತೈತಿ ಗೆಳೆಯ ಏನ ಮಾಡಲಿ. ಈಕೆ ಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಗ್ತೈತಿ ಗೆಳೆಯ ಏನ ಮಾಡಲಿ. ಮಾರಿ ಮ್ಯಾಲ ಚಂದ್ರ ಕಳಿ ಬರುವಂಗ ಆಗತೈತಿ ಹೊಳಿ ಹೊಳ್ಳಿ, ಕತ್ತಲದಾಗ ಕರಕೊಂಡ ತಿರುಗಿದ್ರು ಪಳ ಪಳ ಹೊಳಿತಾಳ ಈ ಕಳ್ಳಿ. ಬಂಗಾರ ಬೀಸ್ತೈತಿ ಸಿಹಿಗಾಳಿ, ನೋಡಿರ ಬಂದಂಗ ತಂಗಾಳಿ, ಇದ್ದರ ಕಣ್ಣ ಕರಿಕವಳಿ, ನೋಡಲಿಲ್ಲ ಇತಿ ಮೇಲನಾದಾಳಿ. ಈಕೆ ಗದ್ದ ನೋಡಿರ, ಈಕೆ ಗದ್ದ ನೋಡಿರ ಮುದ್ದಾಡುವಂಗ ಆಗ್ತೈತಿ ಗೆಳೆಯ ಏನ ಮಾಡಲಿ. ಲಾ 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 ಲಾ.
ನೋಡಲ್ಲಿ ಅಪ್ಪರ ಅಪ್ಪರು ಬರತ್ತಾರಲ್ಲ, ಇವ್ರು ಶಶಾಂಕಪ್ಪರು ಬರ್ತಾರ. ಮತ್ತೆ ನಾನು ಹೋಗ್ಲಾ?
ಹೋಗುವ.
ಅಲ್ಲೇ ಸಿಕ್ಬಿಡಪ್ಪ.
ಶರಣ್ರಿಯಪ್ಪ.
ಏನು ಚಿನ್ನಪ್ಪ, ಹೂವಿನ ಮಾಲಿ ವ್ಯಾಪಾರ ಮಾಡ್ತಿದ್ದೀವೋ ಅಥವಾ ಮಾಲಿ ಮಾರುವವರನ್ನೇ?
ಹಂಗೇನಿಲ್ರಿಪ್ಪ, ದೀಪದ ಬುಡಕ ಕತ್ಲ.
ಓ ಸರಿ, ಆ ಬಗ್ಗೆ ನೀನೇನು ಚಿಂತಿಸಬೇಡ. ನಿಮ್ಮ ದನಿಯರಿಗೆ ಹೇಳಿ ವ್ಯವಸ್ಥೆ ಮಾಡ್ಸೋನು.
ಹೌದ್ರಾ?
ಇರಲಿ, ವಿಶ್ವನಾಥ ಮನೆಯಲ್ಲಿದ್ದಾನೆ?
ಇಲ್ರಿಪ್ಪ, ಅವ್ರ ಊರಾಗ ಏನೋ ಯಾರ್ದೋ ಅವ್ರ ಸ್ನೇಹಿತರದ ಮದುವೆ ಐತಂತ, ಒಂದ್ 4 ದಿವಸ ಮದುವೆಗೆ ಹೋಗಿ ಬರ್ತೇವಪ್ಪ, ಮನೆ ಕಡೆ ಹುಷಾರ್ ಅಂತ ಹೇಳಿ ಹೋಗ್ಯಾರ.
ಓ, ಸುಮಲಾಕ್ಷಿ ಸಹ ಹೋಗಿರಬೇಕಲ್ವೇ?
ಅವ್ರು ಅವ್ರ ಸುದ್ದಿ ನಿಮ್ಗೆ ಯಾಕೆ ಬೇಕು? ಏ ಇಲ್ರಿಪ್ಪ, ಅದೇನೋ ಮೈಯಾಗ ಆರಾಮಿಲ್ಲ ಅಂತ ಅವರು ಮನ್ಯಾಗ ಅದಾರ. ನಾ ಹೋಗ್ತೀನಪ್ಪ, ಹೊಲಕ್ಕೆ ಗೊತ್ತಾಗಿಲ್ಲ.
ಬಹುದಿನಗಳಿಂದ ಎಡೆ ಬಿಚ್ಚಿ ಕೋಲು ಕುಳಿತಿರುವ ಈ ಕೋಮನನ್ನು ಸಂತೃಪ್ತಿಪಡಿಸಲು ಇದೇ ತಕ್ಕ ಸಮಯ. ಒಲಿದು ಬಂದರೆ ಸುಲಭ ಮಾರ್ಗ ನನ್ನ ಕಾರ್ಯ ಸಾಧನೆಗೆ. ಒಂದೊಮ್ಮೆ ಸಮಲಾಕ್ಷಿ ಸಿಡಿದು ನಿಂತರೆ ಅವಳ ಜೀವನ ಬೀದಿ ನಾಯಿಯ ಬಾಳು. ಶ್ರೀಧರರಾಯ, ನೋಡುತ್ತಿರು ಈ ಶಶಾಂಕನ ಕಾರಸ್ತ.
ನೀಡು ಶಿವಂ ನೀಡದಿರು ಶಿವಂ ಬಾಗುವುದು ಎನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಬಲಿ, ನಾನೇಕೆ ಅಂಜಲಿ ನೀ ನನ್ನ ಬಲಿ. ನೀಡು ಶಿವಂ ನೀಡದಿರು ಶಿವಂ ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ. ಶೃಂಗಾರ ಕುಟಕ ಬಂಗಾರ ಕುಣಿತ ಬಡಿವಾರವೇಕೆ ಶೃಂಗಾರ ಕೃತಕ ಮಂದಾರ ಕ್ಷಣಿಕ ಬಾಳಲ್ಲಿ ಬಡಿವಾರವೇಕೆ ನೀನಿಟ್ಟ ಕಾಯ ನೀನಿಟ್ಟ ಕಾಯ ನಿನ ಕೈಗೆ ಕಾಯ ಆಗುವುದು ಹೋಗುವುದು ನಾ ಕಾಣೆ. ನೀಡು ಶಿವ ನಿರತಿರು ಶಿವ ಬಾಗುವುದು ಎನ್ನ ಕಾಯ. ಮಾಣಿಕ್ಯ ಕೊಟ್ಟರು ಮರದಡಿಯೇ ಇಟ್ಟರು ನಾನಂತೂ ನಿನ್ನಲಾರೆನೆ. ಮಾಣಿಕ್ಯ ಕೊಟ್ಟರು ಮರದಡಿಯೇ ಇಟ್ಟರು ನಾನಂತೂ ನಿನ್ನಲಾರೆನೆ. ಸಾರಂಗ ಮನಗೆ ಆ ಸಾರಂಗ ಮನಗೆ ನೂರಾರು ಬಯಕೆ ಮುಂದಿಟ್ಟು ನಟಿಸುವುದು ನಾ ಕಾಣೆ. ನೀಡು ಶಿವ ನಿರತಿರು ಶಿವ ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ.
ಎಂಥ ಸುಮಧುರ ನೀನಾದ ಸುಮಲಾಕ್ಷಿ,
ಶಶಾಂಕ ಮಾವ ಬನ್ನಿ.
ಹೆಚ್ಚದಿರು. ಪರಿಕೀಯ ನಾನಲ್ಲ, ನಿನ್ನ ಹಿತಚಿಂತಕ. ಹೆಚ್ಚೇನು ನಿನ್ನ ಕಿಂಕರ ಶಶಾಂಕ.
ಅದೇನಿದು ಇವತ್ತು ಇವರ ಮಾತು ವಿಚಿತ್ರವಾಗಿ ಕಾಣ್ತಾ ಇದೆಯಲ್ಲ? ಅಂದಾಗೆ ನೀವು ಬಂದಿದ್ದು ಏನು ಕೆಲಸವಿತ್ತು?
ಚಿತ್ರ ವಿಚಿತ್ರ ಚರಿತ್ರಾರ್ಥದ ವಾಕ್ಯವನ್ನು ಉಚ್ಚರಿಸುವವ ನಾನಲ್ಲ. ನಿನ್ನ ಹೆಸರಿಗೆ ತಕ್ಕಂತೆ ನಿನ್ನ ಸಿರಿಕಂಠ ಅದೆಷ್ಟು ಕೋಮಲವಾಗಿದೆ. ನಿನ್ನ ಕೋಗಿಲೆ ಕಂಠಕ್ಕೆ ವೀಣಾಪಾಣಿ ಶಾರದೆ ಅಪ್ಸರೆಯಿಂದ ತಲ್ಲಣಿಕೆಯಾಗಿದೆ.
ನಿನ್ನ ಈ ಸುಂದರ ರೂಪ ಓ ಮನ್ಮಥನ ರತಿಯನ್ನೇ ನಾಚಿಸುವಂತಿದೆ. ನಿನ್ನ ನಯ ವಿನಯ ಸದ್ಗುಣಗಳಿಗೆ ನಿನಗೆ ಮಾಡುವ
ನಿಮ್ಮ ವರ್ಣನೆಗಳು ಸಾಕು. ಅಂದಾಗೆ ಏನು ಕೆಲಸವಿತ್ತು? ಅವರಾಗ್ಲಿ ಮತ್ತೆ ಮಾವನವರಾಗ್ಲಿ ಮನೆಯಲ್ಲಿಲ್ಲ.
ನೀನಿರುವೆಯೆಂದ ಮೇಲೆ ಅವರ ಅಗತ್ಯವೇನೂ ಇಲ್ಲ. ನಿನ್ನನ್ನೇ ಕಂಡು ಸ್ವಲ್ಪ ಸಮಯ ಮಾತನಾಡಬೇಕಿತ್ತು, ಅದಕ್ಕೆ ಅವಕಾಶವೇ ಸಿಕ್ಕಿರಲಿಲ್ಲ ಸುಮಲಾಕ್ಷಿ.
ನನ್ನಲ್ಲಿ ನಿಮ್ಮ ಮಾತು ಏನಿದೆ?
ನಾನು ವಿಶ್ವನಾಥ ಎಂದರೆ ಜೀವದ ಗೆಳೆಯ, ತುತ್ತಿನಲ್ಲಿ ತುತ್ತು ಕೊಟ್ಟು ಪ್ರೀತಿಸುವ ಮಾತೃವಾತ್ಸಲ್ಯದ ಕನಿಗಳು. ನೀನು ಅವನ ಮಡದಿಯಾಗಿರು, ಆದರೂ ನಮ್ಮಿಬ್ಬರನ್ನು ಸಮಾನ ದೃಷ್ಟಿಯಲ್ಲಿ ನೋಡಿದರೆ ತಪ್ಪೇನೂ ಇಲ್ವಲ್ಲ?
ಇವನ ಬುದ್ಧಿ ಸ್ಥಿಮಿತದಲ್ಲಿಲ್ಲ ಅಂತ ಕಾಣುತ್ತದೆ. ಇವನ ಮಾತು ಎತ್ತೆಚ್ಚುದು ಎತ್ತೆಚ್ಚು ಹೋಗ್ತಾ ಇದೆ. ಹೇಗಾದ್ರೂ ಮಾಡಿ ಪಾರಾಗ್ಬೇಕು ಅಂದ ಬಳಿಕ ತಪ್ಪೇನೂ ಇಲ್ಲ ಅಂದ ಬಗ್ಗೆ ನನ್ನಿಂದ ನಿಮ್ಗೆ ಯಾವ ತಪ್ಪಾಗಿದೆ ಹೇಳಿ?
ಹಾ ಹಾ, ತೊಂದರೆ ಇಲ್ಲ. ಆದರೆ ಹೊಚ್ಚು ಅನುಕೂಲ ಮಾಡಿಕೊಂಡರೆ ಇಬ್ಬರಿಗೂ ಒಳ್ಳೆ. ಈ ನಿನ್ನ ಸುಂದರವಾದ ಕಾಮಿನಿಯ ಕಾಯವನ್ನು ನನ್ನ ತೋಳ್ತೆಕ್ಕೆಯಲ್ಲಿ ಚೆಲ್ಲಿದರೆ ಇಬ್ಬರು ಸುರಲೋಕದ ಸುಖದಲ್ಲಿ ಆನಂದಿಸಬಹುದು.
ಚಾಂಡಾಲ ಶಶಾಂಕ್ ಮಾವ, ಎಂತ ನೀಚ ಮಾತು ಮಾತಾಡ್ತಾ ಇದ್ರ? ಈ ನಿಮ್ಮ ಬಾಯಿಂದ ಬರೋ ಶಬ್ದಗಳು ಶಬ್ದವೇವು? ಮಿತ್ರನ ಮಡದಿ ಮುಂದೆ ನಡೆದುಕೊಳ್ಳುವ ರೀತಿ ಇದು. ಈ ರೀತಿ ನಡೆದುಕೊಳ್ಳೋದು ಸರಿಯಲ್ಲ.
ಸರಿ ತಪ್ಪುಗಳನ್ನು ನಿರ್ಧರಿಸಲು ನಾವೇ ಯಾರು ಸಮಲ? ಸ್ವಯಂವರದಲ್ಲಿ ಅರ್ಜುನ ದ್ರೌಪದಿಯನ್ನು ಗೆದ್ದ, ಆದರೆ ಐವರು ಪಾಂಡವರು ದ್ರೌಪದಿಯನ್ನು ಹಂಚಿಕೊಳ್ಳಲಿಲ್ಲವೇ? ನೀನು ಮಿತ್ರನ ಮಾಡಿದಿ, ನಮಗಿಬ್ಬರಿಗೂ ಸೇರಿದರೆ ಖಂಡಿತ ತಪ್ಪಿಲ್ಲ.
ಲೆಕ್ಕಕ್ಕಿಲ್ಲದ ಮಾತು ಹರಿಯುವ ನೀರು ಸಂಬಂಧದ ಋಣಾನುಬಂಧ ಮಾಡಿಕೊಂಡು ಬಂದರೆ ನಾನು ಮೆಚ್ಚುವುದಿಲ್ಲ. ನೋಡು, ಸುಮ್ಮನೆ ಸಂಬಂಧ ಹೇಳಿಕೊಂಡು ಮನೆಗೆ ಬರಬೇಡ, ಸುಮ್ಮನೆ ಹೊರಟು ಇಲ್ಲಿಂದ.
ಹಾಗನ್ನದಿರುವ ಸಮಲಾಕ್ಷಿ, ಸುಮ್ಮನೆ ಬಂದು ಹೋಗುವುದಾದಲ್ಲಿ ನಾನು ಇಲ್ಲಿಗೆ ಬಂದದ್ದಕ್ಕೆ ಒಂದು ಅರ್ಥ ಇರುವುದೇ? ಅರ್ಥ ಇಲ್ಲದ ಮಾತುಗಳಿಂದ ವ್ಯರ್ಥ ಕಾಲ ಹಣಗೈದಿರು. ಪ್ರಿಯ ಎಂದು ಸಂಬೋಧಿಸಿ ನಿನ್ನ ಕಿರಿದಿಟಿಯ ಸವಿ ಏನು ಸಿಟ್ಟು?
ಚಾಂಡಾಲ, ಸ್ವಲ್ಪನಾರ ಬುದ್ಧಿ ನಮ್ಮ ತಲೆಯಲ್ಲಿ ಅಲ್ಲವೋ? ಕಾಲೇಜ್ ಕಲಿಯುವಾಗ ಲಾಸ್ಟ್ ಓದು ಮುಗಿದು ನಂತರ ನೀ ನನ್ನ ಕೆಣಕಿದ್ದಕ್ಕೆ ನನ್ನ ನಾಲ್ಕು ಬರಳು ನಿನ್ನ ಕೆನ್ನೆಗೆ ತಟ್ಟಿದ್ದವು. ಅದು ಮರುವಾಯಿತೇನು? ನೋಡು, ಹೇಳ್ತಾ ಇದ್ದೇನೆ, ಇನ್ನೂ ಈ ನಿನ್ನ ಕೆಟ್ಟ ಚಟ ಬಿಟ್ಟಿಲ್ಲಲ್ಲ, ಇನ್ನು ಮುಂದಾದ್ರೂ ಸುಧಾರಿಸ್ಕೊಂಡು ಹೋಗು ನಾಯಿ.
ಓ,
ಓ, ನಿನ್ನ ಮೃದು ಕೈ ನನ್ನ ಕೆನ್ನೆ ಸವರಿದ್ದನ್ನು ಎಂದಾದರೂ ಮರೆಯಲಿಕ್ಕುಂಟೆ? ಆ ಸವಿ ನೆನಪಿನ ಬಿಸಿ ಜೇನನ್ನೇ ಹೊತ್ತೇ ಬಂದಿರುವೆ. ಬಾ ನನ್ನ ಬಂಗಾರದ ಎಣ್ಣೆ.
ಬಂಗಾರದ ಎಣ್ಣೆ ದೂರ ಸರ್ದು ನಿಂತು ಮಾತನಾಡು. ಅಲ್ಲ, ಮಿತ್ರನ ಹೆಂಡತಿ ಎಂದರೆ ಸೋದರಿಯ ಸಮಾನ, ಅದನ್ನು ಮರೆತು ನಡೀತಾ ಇದ್ದೀಯಲ್ಲ, ನೀನೊಬ್ಬ ಚಾಂಡಾಲ. ನಿನಗೆ ಈ ರೀತಿ ನಡೆದುಕೊಳ್ಳ ನಾಚಿಕೆ ಆಗದವೇ ನಾಯಿ.
ಯಾರು ಮಿತ್ರ, ಯಾರು ಶತ್ರು, ಎಲ್ಲವೂ ನಾವು ಅಂದುಕೊಂಡಂತಿಲ್ಲ ಸುಮಲಾಕ್ಷಿ.
ನಿನ್ನ ಮುಂದೆ ಮಾತನಾಡಿದ್ರೆ ಬೋರಗಲ್ಲಿನ ಮೇಲೆ ಮಳೆ ಸುರಿದಂತೆ. ಅದಕ್ಕೆ ನಿನ್ನಂತ ಚಾಂಡಾಲರನ್ನು ನೋಡಿ ಹಿರಿಯರು ಮಕ್ಕಳನ್ನು ಹೊರಗೆ ಕಳಿಸುವಾಗ ಒಂದು ಮಾತು ಹೇಳಿ ಕಳಿಸುತ್ತಾರೆ, ನೋಡ್ರಮ್ಮ ಮಕ್ಕಳೇ, ಹೊರಗಡೆ ಹೋಗುವಾಗ ಕೆಟ್ಟ ಕ್ರಿಮಿಗಳು ಅಡ್ಡಾಡುತ್ತವೆ. ಯಾಕಂದ್ರೆ ಈಗಿನ ಕಾಲದಲ್ಲಿ ಗಂಡು 10 ಸಲ ಬಿದ್ದೆದ್ದರು ಅದು ಬಂಗಾರ, ಗಂಡು 10 ಸಲ ಬಿದ್ದೆದ್ದರು ಅದು ಬಂಗಾರ. ಆದ್ರೆ ಹೆಣ್ಣು ಒಂದೇ ಒಂದು ಸಲ ಕಾಲು ಜಾರಿದರೆ ಆಗದು ಅದೆಂದಿಗೂ ಉದ್ಧಾರ ಎಂದು ಹೇಳಿದ್ದಾರೆ ಹಿರಿಯರು. ಅಂತ ಚಾಂಡಾಲನು ನೀನು. ನೋಡ, ಈ ರೀತಿ ನಡೆದುಕೊಳ್ಳುತ್ತೀಯಲ್ಲ, ನೀ ಇನ್ನೊಮ್ಮೆ ಇನ್ನು ಸ್ವಲ್ಪ ಮುಂದುವರೆದಿ ಆದ್ರೆ ನಿನ್ನ ಕತ್ತನ್ನು ಹೆಚ್ಚಿಗೆ ರಕ್ತ ಕುಡಿಯುವೆ ಹುಷಾರ್.
ಬಾಯಿ ಮುಚ್ಚು, ಬೇಗ ನನ್ನನ್ನು ಸೇರು. ಹುಲಿ ಎದುರು ಕತ್ತೆ ಕೆರವನ ಹಾರಾಟ ಎಷ್ಟಕ್ಕೂ ಸಲ್ಲದು. ನಿನ್ನ
ದರಿದ್ರನಾಯಿ, ಅಣ್ಣನ ಮಿತ್ರಗಳನ್ನು ಸಲಿಗೆ ಕೊಟ್ಟಿದ್ದಕ್ಕೆ ನೆಸಲು ನಕ್ಕಲು ಅತ್ತಿಗೆ ನಾಯಿ. ನಿನ್ನನ್ನು ಜೀವಂತ ಕೊಂದರು ಪಾಪ ಬರ್ಲಿಕ್ಕಿಲ್ಲ, ಆದ್ರೆ ಕೊಲ್ಲುವಂತ ಈ ಎದುರು ನಾನು ಮಾಡಲಾರೆ.
ನಾನು ಈ ಸಂದರ್ಭದಲ್ಲಿ ಮಾತನಾಡುವುದು ಸರಿಯಾದದ್ದಲ್ಲ. ಶ್ರೀಧರ್ ರಾಯರು ಬರಲಿ. ವಿಶ್ವಧರ, ಸುಮಗಳ ಮಾನಹರಣ ಮಾಡಲು ಪ್ರಯತ್ನಿಸುವ ನಾನು ನೀನು ಎಂಬುದನ್ನು ತೋರಿಸುತ್ತೇನೆ. ನೀನು ತುಳಿದದ್ದು ಕೋಳಿಂಗದ ಸರ್ಪವನ್ನು.
ಅತ್ತಿಗೆ, ನಾನು ಇಷ್ಟೊತ್ತಿಗೆ ಬಾರದಿದ್ದರೆ ಈ ನಾಯಿ ನಿನ್ನ ಶೀಲಾರ್ನ ಮಾಡೇ ಬಿಡ್ತಿದ್ದ ಪಾಪಿ. ಅತ್ತಿಗೆ, ಹಲೋ ಡಾಕ್ಟರ್ ಭಟ್, ನಾನು ವಿಶ್ವಧರ್ ಮಾತನಾಡೋದು. ಹೌದು, ಅತ್ತಿಗೆಗೆ ಎಚ್ಚರ ತಪ್ಪಿದೆ. ಹ್ಞೂ, ಬೇಗ ಬನ್ನಿ. ಮಾತಾಡೋ ಅತ್ತಿಗೆ, ಅತ್ತಿಗೆ ಮಾತಾಡೋ ಅತ್ತಿಗೆ. ಬನ್ನಿ ಡಾಕ್ಟರ್ ಭಟ್, ನಮಸ್ಕಾರ.
ಹಲೋ ವಿಶ್ವಧರ್, ಯಾವಾಗ ಬಂದೆ? ಹಲೋ ವಿಶ್ವಧರ್. ವಿಶ್ವಧರ್, ವಿಶ್ವಧರ್ ಅವ್ರು ಯಾಕೆ ಹೆಸರು ತಪ್ಪಿ ಬಿದ್ದರು, ಏನು ಕಾರಣಕ್ಕೆ ಬಿದ್ದರು ಅಂತ ಗೊತ್ತದ ನಿಮಗದ?
ವಿಷಯ ತಿಳಿಸುವುದು ಸರಿಯಲ್ಲ, ಮರ್ಯಾದೆ ಪ್ರಶ್ನೆ ಇದೆ. ನಾನು ಇದೀಗ ಹುಬ್ಬಳ್ಳಿಯಿಂದ ಬರ್ತಿದ್ದೇನೆ ಡಾಕ್ಟರ್.
ನೋಡಿ ವಿಶ್ವಧರ್, ನಿಮಗೇನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಯಾಕಂದ್ರೆ ನೀವು ಮೆಡಿಕಲ್ ಓದ್ತಿದ್ದೀರಾ. ಯಾಕಂದ್ರೆ ಅವರು ಭಾಳ ಅಂದ್ಕೊಂಡಾರ, ಭಾಳ ಹೆದರಿಕೆಯಿಂದ ಅವರು ಹೆಸರು ತಪ್ಪಿ ಬಿದ್ದಾರೆ. ಅದಕ್ಕೆ ಭಾಳ ಹೆಸರು ತಪ್ಪಿದ್ದಾರೆ, ಅವ್ರು ಬೇಗ ಗುಣವಾಯ್ತು ಅಂತ ಹೇಳಕ್ ಆಗೋದಿಲ್ಲ.
ಏನು ಹೇಳ್ತಿದ್ದಾರೆ ಡಾಕ್ಟರ್? ನನಗೊಂದು ಅರ್ಥವಾಗುತ್ತಿಲ್ಲ.
ನೋಡಿ ವಿಶ್ವಧರ್, ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಆದ ನನಗೆ ಎಲ್ಲವೂ ಗೊತ್ತು. ಆದರೆ ಅವರ ಬಗ್ಗೆ ಇನ್ನೂ 6 ತಿಂಗಳು ಏನು ಹೇಳಕ್ ಆಗೋದಿಲ್ಲ. ನೋಡು, ನೀನು ಇನ್ನು 7 ತಿಂಗಳ ಚಿಕ್ಕಪ್ಪ ಆಗ್ತೀಯ. ಹಾಂ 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 ಹ್ಞೂ
ಆಗ್ತಾ ಇದೆ ಏನು ಹೇಳ್ತಿದ್ದಾರೆ ಡಾಕ್ಟರ್?
ಹೌದು, ಚಿಕ್ಕಪ್ಪ ಆಗ್ತೀಯಾ. ಇದೇ ಗುಡ್ ನ್ಯೂಸ್ ನಿಮ್ಗೆ ಹೇಳ್ಬೇಕಾದದ್ದ. ಆಯ್ತಾ?
ಒಳ್ಳೆ ಸಂತೋಷ.
ಹಾಂ
ತಂದೆಯವರು ಅಣ್ಣವರು ಬಂದ ಕೂಡಲೇ ಒಳ್ಳೆ ಸಂತೋಷ ಹೇಳಿದ್ರು.
ಹಾಂ ಹಾಂ ಸರಿ, ಆಯ್ತು ಆಯ್ತು.
ನೀವು ಹಂಚಿದ್ರೆ ಆಯ್ತು.